ಅಂದ್ರೆ ಕೈ ಮುಗಿದು ಮನವಿ ಪತ್ರಗಳು ಸಾಕಾಗ್ಯವೆ. ಮೊನ್ನೆ ಎಲ್ಲ ಹೋಗಿದ್ವಿ, ನಮ್ಮ ರಾಜ್ಯದ ಮಂತ್ರಿ ಅವರು ಶೋಭಾ ಕರಂದ್ಲಾಜೆ ಹೇಳಿದ್ರಲ್ಲ, ಆ ತಾಯಿ ಯಾಕೋ ಅದೇನೋ ಚಾಮುಂಡಿ ತಾಯಿ ಮುನ್ಸ್ಕೊಂತಾರ ಅಂತ ಆ ತರ ಸಾಧ್ಯವಾದಷ್ಟು ಸಪೋರ್ಟ್ ಮಾಡ್ತೀನಿ ಅಷ್ಟೇ ಹೊರತು ಹೇಳಿದರೆ ಹೊರತು ಅದು ನೀವು ಗ್ಯಾರಂಟಿಯಾಗಿ ನಿಮ್ಗೆ ಏನೋ ಒಂದು ಸಹಾಯ ಮಾಡ್ತೀನಿ ಅನ್ನೋ ಮಾತು ಬರ್ಲಿಲ್ಲ. ಮೊದಲೇ ಅವೆಲ್ಲ ರಿಜೆಕ್ಟ್ ಆಗವಲ್ಲ, ಅವ್ರನ್ನ ಬೈಕೊಂಡು ಅವ್ರನ್ನ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಾರೆ ಈಗ ಅವರೇ ಇಲ್ಲಿ ಬಂದಾಗ ಹೇಳಿದೀವಿ, ಅಲ್ಲಿ ಏನ್ ನಡೀತಾ ಇದೆ ಪ್ರೋಸೆಸ್ ಅನ್ನೋದು ಏನೋ ಇದ್ದಿದ್ರೆ ಅವರು ತಮ್ಮ ಬಾಯಿಯಿಂದ ಹೇಳ್ತಾ ಇದ್ರು, ನಮಗೂ ಸಂತೋಷ ಆಗ್ತಿತ್ತು. ಸುಮಾರು 70-80 ಜನ ಹೋಗಿದ್ವಿ, ಎಲ್ಲ 70-80 ವರ್ಷ ಮೇಲ್ಪಟ್ಟವ್ರೆ. ಸ್ವಲ್ಪ ನಿರಾಶೆ ಆಯ್ತು, ಇರ್ಲಿ. ಆ ನಿರಾಶೆ ಆದ್ರೆ ನಾವೇನು ಅದನ್ನೇ ನೆಪ ಇಟ್ಕೊಂಡು ಯೋಚನೆ ಮಾಡೋ ಪರಿಸ್ಥಿತಿ ಏನಿಲ್ಲ. ಕಾನೂನು ಹೋರಾಟ ಇದೆ, ಶಕ್ತಿ ಪ್ರದರ್ಶನ ಇದೆ. ನಾವೆಲ್ಲ ಮುದುಕರಲ್ಲ ಅಂತಂದ್ಬಿಟ್ಟು ಈಗ 8 ವರ್ಷಗಳ ತೋರಿಸ್ತಾ ಇದೀವಿ, ಇನ್ನು ಮುಂದೆ ಕೂಡ ತೋರಿಸ್ತೀವಿ. ನಾವು ಮುದುಕರಲ್ಲ, ಅವರ ಲೆಕ್ಕದಲ್ಲಿ ಮುದುಕರು ನಾವು. ಇವ್ರು 60-70 ವರ್ಷದವ್ರು ಏನ್ ಮಾಡ್ತಾರೆ, ಯಾವ ಹೋರಾಟ ಮಾಡ್ತಾರೆ, ಎಲ್ಲಿವರೆಗೂ ಮಾಡ್ತಾರೆ, ಇದು ಅವ್ರ ತಲೆಯಲ್ಲಿ. ಯಾರೋ PF ಆಫೀಸ್ನವರ ತಲೆಯಲ್ಲಿ. ನಮ್ಮ ಮೊದಲ ಶತ್ರು PF ಆಫೀಸ್ನವರೇ, PF ಅಧಿಕಾರಿಗಳೇ, ಇಲ್ಲಿಂದ ಡೆಲ್ಲಿವರೆಗೂ ಬೇರೆ ಯಾರು ಇಲ್ಲ. ದಿಕ್ಕು ದಾರಿ ತಪ್ಪಿಸ್ತಾ ಇದ್ದಾರೆ ಅವರು, ದಾರಿ ತಪ್ಪಿಸ್ತಾ ಇದ್ದಾರೆ. ಏನಾಗ್ತಾ ಇದೆ ಏನು ಅನ್ನೋದು ಅಲ್ಲಿ ನಮ್ಮ ನಾಯಕರು ಹೇಳ್ದಂಗೆ, ರಾತ್ರಿ ಸಂಘರ್ಷ ಸಮಿತಿಯ ನಾಯಕರು ಹೇಳ್ದಂಗೆ, ಸ್ವಾಮಿ ಅವರು ಹೇಳ್ದಂಗೆ ಸರಿಯಾದ ಮಾಹಿತಿ ಅಲ್ಲಿ ಕೊಡ್ತಾ ಇಲ್ಲ. ಸಂಬಂಧಿಸಿದ ಮಂತ್ರಿಯವರಿಗೂ, ಪ್ರಧಾನಮಂತ್ರಿ ಅವರಾಗ್ಲಿ, ಹಣಕಾಸಿನ ಮಂತ್ರಿ ಆಗ್ಲಿ ಸರಿಯಾದ ಮಾಹಿತಿಗಳು ಕೊಡ್ತಾ ಇಲ್ಲ. ಇಷ್ಟಕ್ಕೂ ಇದು ಕೊಡ್ತಾ ಇರೋದೇ ಜಾಸ್ತಿ, 1000 ರೂಪಾಯಿ, 1000 ರೂಪಾಯಿ, 3000, 4000 ರೂಪಾಯಿ ಓಲ್ಡ್ ಏಜ್ ಪೆನ್ಷನ್ ಕೊಡ್ತಾ ಇದ್ದಾರೆ ಪಕ್ಕದ ರಾಷ್ಟ್ರಗಳಲ್ಲಿ. ಮತ್ತೆ 30ರಿಂದ 40 ವರ್ಷ ದುಡಿದವರಿಗೆ 1000 ರೂಪಾಯಿ ಜಾಸ್ತಿ ಅಂದ್ರೆ ಅವರೇನಾದ್ರೂ ಮನುಷ್ಯರ ಅಂತ? ಮನುಷ್ಯರಲ್ಲ, ಮನುಷ್ಯರ ಜಾತಿಗೆ ಸೇರಿದವರಲ್ಲ ಅವರು. 1000 ರೂಪಾಯಿ ಜಾಸ್ತಿ ಅನ್ನೋರು ಅವರು ಅದೇ ತರ ತಗೊಂತಾರ ರಿಟೈರ್ಡ್ ಆದ್ಮೇಲೆ. ಇದು ನಾವೇನ್ ಭಿಕ್ಷೆ ಬೇಡ್ತಾ ಇಲ್ವಲ್ಲ, ಇದು ಭಿಕ್ಷೆ ಅಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಅದನ್ನ ಅನುಷ್ಠಾನಗೊಳಿಸಿ ಅಂತ ಕೈ ಮುಗಿದು ಬೇಡ್ಕೊಂತ ಇದ್ದೀವಿ. ಇಲ್ಲ, ಆಗ್ತಾ ಇಲ್ಲ. ಅದಕ್ಕೋಸ್ಕರ ಕಾನೂನು ಹೋರಾಟದಲ್ಲಿ ಕಾನೂನಲ್ಲಿ ಅವಕಾಶಗಳಿದಾವೆ ಅಂತಂದ್ಬಿಟ್ಟು ಈಗ ಇತ್ತೀಚೆಗೆ ತಾನೇ ಒಂದು ತೀರ್ಪಿಂದ ಬಂದಿದೆ. ಆ ಒಂದು ದಾರಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಹೈಕೋರ್ಟ್ಗೆ ಹಾಕೋದಾಗ್ಲಿ, ಹೈಕೋರ್ಟ್ಗೆ ಹಾಕಿ ಇಲ್ಲಿಂದ ನೋಡೋಣ, ಅಪೀಲ್ ಹೋಗ್ತಾರ ಹೋಗ್ಲಿ, ಅಲ್ಲಿವರೆಗೂ ಹೋಗ್ಲಿ. ಬಹಳ ದಿವಸ ವರ್ಷಗಳ ಗಟ್ಟಲೆ ಏನೋ ನಡೆಯಲ್ಲ ಅಂತ ಅನಿಸ್ತದೆ, ಯಾಕಂತಂದ್ರೆ ಜಡ್ಜ್ಮೆಂಟ್ ಪಕ್ಕದಲ್ಲಿ ಆಗಿದೆ, ಅದೇ ಮ್ಯಾಟ್ರೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಒಂದು ವರ್ಷ ಒಳಗಡೆ, 5-6 ತಿಂಗಳೊಳಗಡೆ ಆಗಬಹುದು. ಆಗ್ಲಿ, ಒಂದು ವರ್ಷನ ಆಗ್ಲಿ, ನಾವೇನ್ ಎದುರ್ಕೊಳ್ಳೋದು ಬೇಡ. ನಾವೇನ್ ಲಕ್ಷಗಟ್ಟಲೆ ಖರ್ಚು ಮಾಡ್ತಾ ಇಲ್ಲ, ಬರೀ 2000, 3000, 400 ಜನ, 500 ಜನ ಆದ್ರೆ ಅದಕ್ಕೆ ಇನ್ನೂ ಕಡಿಮೆ ಬರ್ತದೆ. ಎಷ್ಟೊತ್ತಕ್ಕೋ ಯಾವ್ಯಾವ್ದಕ್ಕೋ ಖರ್ಚು ಮಾಡ್ತೀವಿ. ಆದ್ರೆ ನ್ಯಾಯಾಲಯದ ಮುಖಾಂತರನೇ ಹೋರಾಟ ಮುಂದುವರ್ಸೋಣ, ಶಕ್ತಿ ಪ್ರದರ್ಶನ ಅದ್ರ ಜೊತೆಯಲ್ಲಿ ಮಾಡೋಣ. ಈಗ ಈ ತಿಂಗಳಲ್ಲಿ ಇನ್ನ ತಾರೀಕು ಫಿಕ್ಸ್ ಮಾಡಿಲ್ಲ. ನಮ್ಮ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಸಮಾವೇಶ ಒಂದು ಹಮ್ಮಿಕೋಬೇಕು ಅಂತಂದ್ಬಿಟ್ಟು ನಮ್ಮ ನಾಯಕರು ಹೇಳಿದ್ದಾರೆ. ಒಂದು ತಿಂಗಳಿಂದ ಅದರ ಇದು ಸಾಧಕ ಬಾಧಕ ನಡೀತಾ ಇದ್ದಾವೆ. ಆ ಬೃಹತ್ ಹೋರಾಟ ನಮ್ಮದು ಫ್ರೀಡಂ ಪಾರ್ಕ್ ಅಲ್ಲಿ ಹಮ್ಮಿಕೊಂಡು ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೆ ದೇಶಕ್ಕೆ ತಿರುಗಿ ನೋಡ್ಬೇಕು. ಆ ತರ ನಾವು ಜನ ಸೇರಿ ಒಂದು ಪ್ರತಿಭಟನೆಯನ್ನ ಮಾಡೋಣ ಸ್ನೇಹಿತರೆ. ತಾವೆಲ್ಲರೂ ತಮ್ಮ ಜೊತೆಯಲ್ಲಿರೋರು, ತಮ್ಮ ಸ್ನೇಹಿತರು, ಕನಿಷ್ಠ ಪಕ್ಷ ಅಂದ್ರೆ ಒಬ್ಬೊಬ್ರು ಒಂದು ಐದೈದು ಜನ ಆದ್ರೂ ಕರ್ಕೊಂಬನ್ನಿ. ಬರೀ 200 ಜನ 300 ಜನ ಫ್ರೀಡಂ ಪಾರ್ಕ್ ಅಲ್ಲಿ ಇದು ಮಾಡಿದ್ರೆ, ಪ್ರತಿಭಟನೆ ಮಾಡಿದ್ರೆ ಅಷ್ಟೊಂದು ಇದು ಹೋಗಲ್ಲ. ಅಯ್ಯೋ ಇವ್ರಿರೋದು ಎಲ್ಲ 100-200 ಜನ ಅಂತಂದ್ಬಿಟ್ಟು ತಿರಸ್ಕಾರ ಆಗುತ್ತೆ. ಅದಕ್ಕೋಸ್ಕರ ಜನ ಸೇರಿದಷ್ಟು ನಮ್ಮ ಶಕ್ತಿ ಏನಿದೆ ಅಂದ್ರೆ ಡೆಲ್ಲಿವರೆಗೂ ಹೋಗುತ್ತೆ. ಅದನ್ನ ತೋರಿಸ್ ತೀರ್ಬೇಕು ನಾವು. ಇವೆಲ್ಲ ನ್ಯಾಯಾಲಯದ ಹೋರಾಟ ಒಂದು, ಶಕ್ತಿ ಪ್ರದರ್ಶನ ಒಂದು. ಮನವಿ ಪತ್ರಗಳು ಕೈ ಮುಗಿಯೋದು ಏನೆಲ್ಲ ಬೇಕಾದ್ರೆ ಅವ್ರು ಬಂದಾಗ ಕೈ ಮುಗಿಯೋಣ, ಮೆಮೊರಾಂಡಮ್ ಕೊಡೋಣ, ಹುಡ್ಕೊಂಡೋಗಿ ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ಅನ್ಸಿಕೆ. ಇವೆರಡು ಮಾಡೋಣ ಅಂತ ಹೇಳ್ತಾ ಈಗ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಏನಿದೆ ಈ ತಿಂಗಳು ನಡೆಯೋದು, ತಾವುಗಳು ದಯವಿಟ್ಟು ಯಾರೇ ಆಗ್ಲಿ ಬೇರೆ ಯಾವುದೇ ಸಬು ಬೇಡದೆ ಸಾಧ್ಯವಾದಷ್ಟು 4 ಜನ 5 ಜನ ಫ್ರೆಂಡ್ಸ್ ಎಷ್ಟು ಜನ ಇದ್ರೆ ಅಷ್ಟು ಜನ ಕರ್ಕೊಂಬಂದು ನಮ್ಮ ಶಕ್ತಿ ಪ್ರದರ್ಶನ ತೋರಿಸೋಣ ಅಂತ ಅಂದ್ಬಿಟ್ಟು ಈ ಮೂಲಕ ಹೇಳುತ್ತಾ ಈಗ ಇಷ್ಟು 4 ಮಾತುಗಳನ್ನ ಮಾತಾಡೋಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನಮಸ್ಕಾರ. ನಮಸ್ಕಾರ.